ಕ್ರಿಮಿನಲ್ ಕೇಸ್, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸಚಿವರ ಬಂಧನವಾದರೆ ಅಂತಹವರನ್ನು ಹುದ್ದೆಯಿಂದ ವಜಾ ಮಾಡಲಾಗುತ್ತಾ? ಹೊಸ ಮಸೂದೆ ಏನಂತ ಹೇಳ್ತಾ ಇದೆ? ಶುದ್ಧ ರಾಜಕೀಯದತ್ತ ಹೆಜ್ಜೆ, ರಾಜಕೀಯ ಶುದ್ಧೀಕರಣ. ಸ್ನೇಹಿತರೆ ನಮಸ್ಕಾರ, ಎಚ್ ಬಿ ಎಸ್ news ಇನ್ಫೋಗೆ ಸ್ವಾಗತ. ನಾನು ನಿಮ್ಮ ದಿನೇಶ್. ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಕೇಂದ್ರ ಅಥವಾ ರಾಜ್ಯ ಸಚಿವರು ಮಹತ್ವದ ಹುದ್ದೆಗಳನ್ನು ಹೊಂದಿರ್ತಾರೆ. ಇವರು ದೇಶದ ನೀತಿಗಳು, ನಿರ್ಧಾರಗಳು ಹಾಗೂ ಆಡಳಿತದ ಪ್ರಮುಖವಾದ ಶಕ್ತಿ. ಆದರೆ ಇಂಥ ಹುದ್ದೆಗಳಲ್ಲಿ ಇದ್ದವರ ಮೇಲೆ ಗಂಭೀರ ಕ್ರಿಮಿನಲ್ ಆರೋಪಗಳು ಬಂದಾಗ ಅವರ ಸ್ಥಾನಮಾನವೇನು ಎಂಬ ಪ್ರಶ್ನೆ ಹಲವಾರು ಬಾರಿ ಎದ್ದಿದೆ. ಈ ಪ್ರಶ್ನೆಗೆ ಸ್ಪಷ್ಟವಾದ ಕಾನೂನು ಚೌಕಟ್ಟು ಇರಬೇಕು ಎಂಬ ಅಗತ್ಯದಿಂದ ಸಂವಿಧಾನ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು, ಕೇಂದ್ರಾಡಳಿತ ಸರ್ಕಾರ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಜಮ್ಮು ಮತ್ತು ಕಾಶ್ಮೀರ ಪುನರ್ರಚನೆ ತಿದ್ದುಪಡಿ ಮಸೂದೆಯನ್ನು ಇಂದು ಅಂದರೆ ಆಗಸ್ಟ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಂಡಿಸಿದರು. ಹಾಗಾದರೆ ಮಸೂದೆಯ ಮುಖ್ಯ ಅಂಶಗಳೇನು ಅಂತ ನೋಡೋದಾದರೆ, ಬಂಧನ ಮತ್ತು ಹುದ್ದೆ ಕಳೆದುಕೊಳ್ಳುವುದು. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅಥವಾ ಯಾವುದೇ ಸಚಿವರು ಗಂಭೀರ ಆರೋಪದ ಅಡಿಯಲ್ಲಿ ಬಂಧನಕ್ಕೊಳಗಾಗಿ ನ್ಯಾಯಾಂಗ ಬಂಧನದಲ್ಲಿ ಸತತ ಮೂವತ್ತು ದಿನಗಳು ಇದ್ದರೆ ಮೂವತ್ತೊಂದನೇ ದಿನದಿಂದ ಹುದ್ದೆಯಿಂದ ಸ್ವಯಂಚಾಲಿತವಾಗಿ ವಜಾಗೊಳ್ತಾರೆ. ಮರು ನೇಮಕಾತಿ ಸಾಧ್ಯತೆ. ಬಂಧನದಿಂದ ಬಿಡುಗಡೆಯಾದ ನಂತರ ಅವರ ಮೇಲೆ ಯಾವುದೇ ನಿರ್ಬಂಧವಿಲ್ಲ. ಅವರು ಮತ್ತೆ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅಥವಾ ಸಚಿವರಾಗಿ ನೇಮಕವಾಗಬಹುದು. ಸಂವಿಧಾನದ ತಿದ್ದುಪಡಿ ಯಾವ ಥರ ಇದೆ ಅಂದರೆ, ಇದಕ್ಕಾಗಿ ಸಂವಿಧಾನದ ಎಪ್ಪತ್ತೈದನೇ ವಿಧಿಯಲ್ಲಿ ಹೊಸ ಸೆಕ್ಷನ್ ಫೈವ್ ಎ ಸೇರಿಸಲಾಗ್ತಾ ಇದೆ. ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಶಿಕ್ಷೆಗೊಳಗಾಗುವ ಅಪರಾಧಗಳಲ್ಲಿ ತಪ್ಪಿತಸ್ಥರಾದರೆ ಪ್ರಧಾನಿಯು ಆ ಸಚಿವರನ್ನು ಸಂಪುಟದಿಂದ ಕೈ ಬಿಡುವಂತೆ ರಾಷ್ಟ್ರಪತಿಗೆ ಶಿಫಾರಸು ಮಾಡಬೇಕು. ಪ್ರಧಾನಿಯೇ ಬಂಧಿತರಾಗಿದ್ದರೆ ಮೂವತ್ತೊಂದನೇ ದಿನ ಅವರು ರಾಜೀನಾಮೆ ನೀಡಲೇಬೇಕು. ನೀಡದಿದ್ದರೆ ಸ್ವಯಂಚಾಲಿತವಾಗಿಯೂ ವಜಾಗೊಳ್ಳುತ್ತಾರೆ. ರಾಜ್ಯ ಮಟ್ಟದಲ್ಲಿಯೂ ಇದು ಅನ್ವಯವಾಗುತ್ತಾ? ಹೌದು, ಇದೇ ನಿಯಮವನ್ನು ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸಚಿವರಿಗೂ ಕೂಡ ಅನ್ವಯ ಮಾಡಲಾಗಿದೆ. ಇಲ್ಲಿ ರಾಜ್ಯಪಾಲರು ಅಧಿಕಾರ ಬಳಸಿ ಅವರನ್ನು ವಜಾಗೊಳಿಸಬಹುದು. ದೆಹಲಿ ಮತ್ತು ಇತರ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ರಾಷ್ಟ್ರಪತಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅಧಿಕಾರಿಗಳು ಎಂದು ಮಸೂದೆ ಹೇಳ್ತಾ ಇದೆ. ಹಾಗಾದರೆ ಹಳೆಯ ನಿಯಮಗಳೊಂದಿಗೆ ಈಗಿನ ನಿಯಮದ ವ್ಯತ್ಯಾಸವೇನು ಅಂತ ನೋಡೋದಾದ್ರೆ, ಈಗಿರೋ ನಿಯಮಗಳ ಪ್ರಕಾರ ಯಾವುದೇ ಜನಪ್ರತಿನಿಧಿ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆಗೆ ಗುರಿಯಾದಾಗ ಮಾತ್ರ ತಮ್ಮ ಸ್ಥಾನಮಾನ ಕಳೆದುಕೊಳ್ತಿದ್ರು. ಶಿಕ್ಷೆ ಮುಗಿದ ಬಳಿಕ ಐದು ವರ್ಷಗಳವರೆಗೆ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶವಿರಲಿಲ್ಲ. ಆದರೆ ಹೊಸ ಮಸೂದೆ ಪ್ರಕಾರ ಕೇವಲ ಮೂವತ್ತು ದಿನಗಳ ನ್ಯಾಯಾಂಗ ಬಂಧನ ಆದರೆ ಸಾಕು, ಹುದ್ದೆಯಿಂದ ತೆರವುಗೊಳಿಸಬಹುದು. ಲೋಕಸಭೆಯಲ್ಲಿ ಗದ್ದಲ. ಮಸೂದೆ ಮಂಡಿಸಿದ ತಕ್ಷಣ ವಿರೋಧ ಪಕ್ಷದ ಸದಸ್ಯರು ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಿದರು. ಕೆಲವರು ಮಸೂದೆ ಪ್ರತಿಗಳನ್ನು ಹರಿದು ಅಮಿತ್ ಶಾ ಅವರ ಕಡೆಗೆ ಎಸೆದರು. ಕಾಂಗ್ರೆಸ್ನ ಮನೀಶ್ ತಿವಾರಿ, ಕೆ ಸಿ ವೇಣುಗೋಪಾಲ್ ಹಾಗೂ ಎ I M I ಎಂನ ಅಸಾದುದ್ದೀನ್ ಓವೈಸಿ ಸೇರಿದಂತೆ ಹಲವರು ಮಸೂದೆಯ ವಿರುದ್ಧ ಮಾತನಾಡಿದರು. ಹಾಗಾದರೆ ಅವರ ಆಕ್ಷೇಪಣೆಗಳೇನು ಅಂತ ನೋಡೋದಾದ್ರೆ, ಮಸೂದೆ ಸಂವಿಧಾನ ವಿರೋಧಿ, ಇದು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ, ತರಾತುರಿಯಲ್ಲಿ ಮಸೂದೆ ತರಲಾಗಿದೆ, ಸಮಗ್ರ ಚರ್ಚೆ ಆಗಿಲ್ಲ ಅನ್ನೋದು ಅವರ ಆಕ್ಷೇಪಗಳು. ಅದಕ್ಕೆ ಸರ್ಕಾರ ನೀಡಿದ ಪ್ರತಿಕ್ರಿಯೆ, ಅಮಿತ್ ಶಾ ಅವರು ಪ್ರತಿಕ್ರಿಯಿಸಿ ಈ ಮಸೂದೆಯನ್ನು ಸಂಸತ್ತಿನ ಜಂಟಿ ಸಮಿತಿಗೆ ಕಳಿಸಲಾಗುತ್ತೆ, ಅಲ್ಲಿ ಪ್ರತಿಪಕ್ಷಗಳಿಗೂ ತಮ್ಮ ಅಭಿಪ್ರಾಯ ಹೇಳುವ ಅವಕಾಶ ಇರುತ್ತೆ. ಗಂಭೀರ ಅಪರಾಧದ ಆರೋಪ ಎದುರಿಸುತ್ತಿರುವವರು ಸಂವಿಧಾನಿಕ ಹುದ್ದೆಯಲ್ಲಿ ಮುಂದುವರಿಯುವುದು ನೈತಿಕವಲ್ಲ ಎಂದು ಅಮಿತ್ ಶಾ ಹೇಳಿದರು. ಹಲವರು ಇದಕ್ಕೆ ರಾಜಕೀಯ ಉದಾಹರಣೆಗಳನ್ನು ಕೂಡ ಕೊಟ್ಟರು. ಅದೇನೆಂದರೆ, ಕಾಂಗ್ರೆಸ್ ನಾಯಕ ಕೆ ಸಿ ವೇಣುಗೋಪಾಲ್ ಹೇಳೋ ಪ್ರಕಾರ ಅಮಿತ್ ಶಾ ಅವರು ಗುಜರಾತ್ನಲ್ಲಿ ಗೃಹ ಸಚಿವರಾಗಿದ್ದಾಗ ಬಂಧಿತರಾಗಿದ್ದರು ಎಂದು ನೆನಪಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಬಿಜೆಪಿ ನಾಯಕರು, ಅಮಿತ್ ಶಾ ಬಂಧನಕ್ಕೂ ಮೊದಲು ನೈತಿಕ ಕಾರಣಗಳಿಂದಲೇ ರಾಜೀನಾಮೆ ನೀಡಿದ್ದರು, ಆರೋಪ ಮುಕ್ತವಾದ ನಂತರ ಮಾತ್ರ ಮತ್ತೆ ಸರ್ಕಾರದಲ್ಲಿ ಸೇರಿಕೊಂಡ್ರು ಅಂತ ಹೇಳಿದರು. ಹಾಗಾದ್ರೆ ಮುಂದೇನು ಅಂತ ನೋಡೋದಾದ್ರೆ, ಮಸೂದೆ ಈಗ ಸಂಸತ್ತಿನ ಜಂಟಿ ಸಮಿತಿಗೆ ಹೋಗಲಿದೆ. ಅಲ್ಲಿ ಹೆಚ್ಚಿನ ಚರ್ಚೆ, ತಿದ್ದುಪಡಿ, ಸಲಹೆಗಳ ನಂತರ ಅದು ಮತ್ತೆ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಅಂಗ್ರಿ ಅಂಗೀಕೃತವಾಗಬೇಕು. ಅಂಗೀಕಾರವಾದರೆ ಇದು ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆಯನ್ನು ತರಲಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸಾಮಾನ್ಯ ಜನರಿಗೆ ಇದರಿಂದ ಅರ್ಥ ಆಗೋದೇನೆಂದರೆ, ಶುದ್ಧ ರಾಜಕೀಯದತ್ತ ಹೆಜ್ಜೆ. ಅಪರಾಧ ಆರೋಪ ಹೊಂದಿರುವ ನಾಯಕರಿಗೆ ಅಧಿಕಾರ ದುರುಪಯೋಗ ಮಾಡುವ ಅವಕಾಶ ಕಡಿಮೆ ಆಗಬಹುದು. ರಾಜಕೀಯ ಶುದ್ಧೀಕರಣ, ಬಂಧನಕ್ಕೊಳಗಾದವರನ್ನ ತಕ್ಷಣ ಹುದ್ದೆಯಿಂದ ತೆಗೆದುಹಾಕುವುದರಿಂದ ಸರ್ಕಾರದ ಮೇಲಿನ ಜನರ ನಂಬಿಕೆ ಹೆಚ್ಚುವ ನಿರೀಕ್ಷೆ. ಇದರಿಂದ ಅಪಾಯಗಳು ಕೂಡ ಇವೆ. ಹೌದು, ರಾಜಕೀಯ ವೈಷಮ್ಯದಿಂದ ತಪ್ಪು ಪ್ರಕರಣಗಳನ್ನು ಸೃಷ್ಟಿ, ನಾಯಕರನ್ನು ಬಂಧಿಸಿ ಹುದ್ದೆಯಿಂದ ಕೆಳಗಿಳಿಸಲು ಪ್ರಯತ್ನಿಸಬಹುದು ಎಂಬ ಭಯವನ್ನು ಪ್ರತಿಪಕ್ಷಗಳು ವ್ಯಕ್ತಪಡಿಸಿದರು. ವಿರೋಧ ಪಕ್ಷಗಳ ಆತಂಕ, ಮಸೂದೆ ಸರ್ಕಾರದ ಕೈಯಲ್ಲಿ ಶಸ್ತ್ರವಾಗಬಹುದು, ವಿರೋಧಿಗಳನ್ನು ರಾಜಕೀಯವಾಗಿ ಕುಗ್ಗಿಸಲು ಬಳಸಬಹುದು ಎಂಬ ಆಕ್ಷೇಪಣೆ. ಬಂಧನ ಎಂದರೆ ತಪ್ಪಿತಸ್ಥ ಎಂಬುದಲ್ಲ, ನ್ಯಾಯಾಲಯದ ತೀರ್ಪು ಬರುವವರೆಗೆ ವ್ಯಕ್ತಿ ನಿರ್ದೋಷಿ ಎಂಬ ಕಾನೂನು ತತ್ವವನ್ನು ಉಲ್ಲಂಘಿಸಿದೆ ಎಂದು ಟೀಕೆ ಕೂಡ ಆಯಿತು. ಬಂಧಿತರು ಹುದ್ದೆಯಲ್ಲಿ ಇದ್ದರೆ ತನಿಖೆಗೆ ಅಡ್ಡಿಯಾಗುವ ಸಾಧ್ಯತೆ ಇದೆ, ಅದಕ್ಕಾಗಿ ಮೂವತ್ತು ದಿನಗಳ ನಿಯಮ ಅನಿವಾರ್ಯ ಎಂಬುದು ಸರ್ಕಾರದ ವಾದ. ನ್ಯಾಯಾಲಯದಲ್ಲಿ ನಿರ್ದೋಷಿ ಎಂದು ಸಾಬೀತಾದರೆ ಮತ್ತೆ ಹುದ್ದೆಗೆ ಬರಲು ಅವಕಾಶವಿದೆ, ಆದ್ದರಿಂದ ಇದು ನ್ಯಾಯ ವಿರೋಧಿ ಅಲ್ಲ ಎಂಬುದು ಸರ್ಕಾರದ ವಾದ.
ಈ ಮಸೂದೆ ಅಂಗೀಕೃತವಾದರೆ ದೇಶದ ರಾಜಕೀಯದಲ್ಲಿ ಹೊಸ ಮಾನದಂಡ ಸ್ಥಾಪನೆ ಆಗಲಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಗಂಭೀರ ಕ್ರಿಮಿನಲ್ ಆರೋಪ ಎದುರಿಸುವ ನಾಯಕರು ಅಧಿಕಾರದ ಕುರ್ಚಿಯಲ್ಲಿ ಮುಂದುವರಿಯಲು ಸಾಧ್ಯವಾಗೋದಿಲ್ಲ. ಇದರಿಂದ ನೈತಿಕತೆ, ಪಾರದರ್ಶಕತೆ ಹಾಗೂ ಜನರ ವಿಶ್ವಾಸ ಬಲವಾಗುವ ನಿರೀಕ್ಷೆ ಇದೆ. ಆದರೆ ರಾಜಕೀಯ ದುರುಪಯೋಗದ ಭೀತಿ ಕೂಡ ಇದೆ. ಪ್ರತಿಪಕ್ಷಗಳು ಹೇಳುವಂತೆ ತಪ್ಪು ಪ್ರಕರಣಗಳಲ್ಲಿ ಬಂಧಿಸಿ ನಾಯಕರನ್ನು ತಾತ್ಕಾಲಿಕವಾಗಿ ಹುದ್ದೆಯಿಂದ ಕೆಳಗಿಳಿಸುವ ಸಾಧ್ಯತೆಯೂ ಕೂಡ ಇದೆ. ಇದರಿಂದ ಮಸೂದೆ ಅಂಗೀಕಾರವಾದರೂ ಕೂಡ ಅದರ ಜಾರಿಗೆ ನ್ಯಾಯಸಮ್ಮತ ನಿಯಂತ್ರಣ ಮತ್ತು ನಿಷ್ಠಾವಂತ ಅನುಷ್ಠಾನ ಅತ್ಯಗತ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.